ನಮ್ಮ ಪ್ರಧಾನಮಂತ್ರಿಗಳ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂತ ಸನ್ಮಾನ್ಯ ಶ್ರೀಯುತ ನವೀನ್ ರವರೇ, ಸಂಘಟನೆ ಹಿರಿಯರಂತ ಸನ್ಮಾನ್ಯ ಶ್ರೀಯುತ ರವಿಕುಮಾರ್ ಅವರೇ, ನಮ್ಮ ಪಕ್ಷದ ಅಧ್ಯಕ್ಷರಂತ ಸನ್ಮಾನ್ಯ ಶ್ರೀಯುತ ಮೇಘರಾಜ್ ರವರೇ, ಗೌರವಾನ್ವಿತ ಶಾಸಕರಂತ ಚನ್ನಬಸಪ್ಪನವರೇ, ಬಂದಂತ ಎಲ್ಲ ಹಿರಿಯರೇ, ಬಂದಂತ ಎಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಪ್ರಪಂಚದ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಹದಿನೆಂಟನೇ ಲೋಕಸಭೆಯ ದಿನಾಂಕಗಳನ್ನ ನಿನ್ನೆ ಅಧಿಕೃತವಾಗಿ ಚುನಾವಣಾ ಆಯೋಗ ಘೋಷಣೆಯನ್ನ ಮಾಡಿದೆ. ನಮ್ಮ shivamogga ಒಟ್ಟು ಹದಿನೇಳು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಮತದಾರರು, ಅದರಲ್ಲಿ ವಿಶೇಷವಾಗಿ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷಗಳ ಫಸ್ಟ್ ಟೈಮ್ ವೋಟರ್ಸ್ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆಂಟು. ಇಷ್ಟು ಮಾತ್ರ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ನಡೀತಿರುವಂತ, ಎನ್ ಡಿ ಎ ನೇತೃತ್ವದಲ್ಲಿ ನಡೀತಿರುವಂತ ಮೂರನೇ ಮಹಾ ಚುನಾವಣೆಯ ಒಂದು ನೇತೃತ್ವ ವಹಿಸಿಕೊಂಡಿರುವಂತ ಮೋದಿಜಿಯವರು three seventy plus B J P, four hundred plus N D A ಈ ಗುರಿಯನ್ನ ಇಟ್ಕೊಂಡಿದ್ದಾರೆ. ಅದರಲ್ಲಿ shivamogga ನಮ್ಮ ಕರ್ನಾಟಕ ಒಂದು ದೊಡ್ಡ ಕೊಡುಗೆಯಾಗಿ, ಯಾಕೆಂದ್ರೆ ನಮ್ಮ ಕರ್ನಾಟಕದ ಮತ ಮತದಾರರು ಅತ್ಯಂತ ಪ್ರಜ್ಞಾವಂತ ಮತದಾರರು. ಜಿಲ್ಲಾ ಪಂಚಾಯತಿಯಲ್ಲಿ ಏನಾಗಬೇಕು, ವಿಧಾನಸಭೆಯಲ್ಲಿ ಏನಾಗಬೇಕು, ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯತೆ ವಿಚಾರದಲ್ಲಿ ಯಾವತ್ತೂ ಕೂಡ ಬೆಂಬಲಿತ ಕೊಟ್ಟಂತ ನಮ್ಮ ಕ್ಷೇತ್ರದ ಮತದಾರರು. ಈ ಸಂದರ್ಭದಲ್ಲಿ ನಮ್ಮ ನನ್ನ ಯೋಗ ಏನೋ ಗೊತ್ತಿಲ್ಲ, ನಾಳೆ ಪ್ರಧಾನಮಂತ್ರಿಗಳು ನಮ್ಮ shivamogga ಕ್ಕೆ ಸಮಯ ಕೊಟ್ಟಿರೋದು ಈ ಒಂದು ಒಂದೂವರೆ ವರ್ಷದಲ್ಲಿ ಮೂರನೇ ಬಾರಿಗೆ ನೋಡುವಂತ ಒಂದು ಅವಕಾಶ ನಮ್ಮ ಮಧ್ಯ ಕರ್ನಾಟಕ, ನಮ್ಮ shivamogga ಲೋಕಸಭಾ ಕ್ಷೇತ್ರಕ್ಕೆ ನಮಗೆ ಅವಕಾಶ ಸಿಕ್ಕಿರೋದು. ಹಾಗಾಗಿ ನ ಭೂತೋ ನ ಭವಿಷ್ಯತೆ ಅಂತ ನಾವೇನು ಹೇಳ್ತೀವಿ, ಹಿಂದೆ ಮಾಡಿದಂತ ನಮ್ಮ ದಾಖಲೆಯ ಕಾರ್ಯಕ್ರಮಗಳನ್ನ ಮೀರಿಸೋ ರೀತಿಯಲ್ಲಿ ನಾಳೆ ಇಂಥ ಬರಗಾಲದಲ್ಲಿ, ಇಂಥ ಬಿಸಿಲಲ್ಲಿ ಸರ್ಕಾರದಿಂದ ಯಾವುದೇ ಸಹಕಾರ ಹಸ್ತವನ್ನ ಕೊಡುವಂತ ಒಂದು ಪ್ರಯತ್ನ ರಾಜ್ಯದಿಂದ ಆಗ್ಲಿ ಅಂತ ಈ ಸಂದರ್ಭದಲ್ಲೂ ಕೂಡ ಇಷ್ಟೆಲ್ಲ ಸಂಕಷ್ಟ ಮಧ್ಯನೂ ಕೂಡ ಪ್ರಧಾನಮಂತ್ರಿಗಳನ್ನ ನೋಡಬೇಕು. ಒಂದು ದಿನದ ನಮ್ಮ ಕೂಲಿ ಹೋದ್ರೂ ಪರವಾಗಿಲ್ಲ, ಜೀವನದ ಕೂಲಿಯನ್ನ ಕೊಟ್ಟು ನಮಗೆ ಜೀವನದ ಒಂದು ಒಳ್ಳೆಯ ಒಂದು ಜೀವನ ನಡೆಸಲಿಕ್ಕೆ ಬೇಕಂತ ಎಲ್ಲ ರೀತಿಯಂತ ಸಹಕಾರ ಕೊಟ್ಟಂತ ಪ್ರಧಾನಮಂತ್ರಿಗಳನ್ನ ನೋಡ್ಬೇಕು ಅಂತ ಹೇಳಿ ನಾಳೆ ಜನಸ್ತೋಮ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಯಶಸ್ವಿ ಕಾರ್ಯಕ್ರಮ ಆಗುತ್ತೆ. ಮತ್ತು ವಿಶೇಷವಾಗಿ ನಮ್ಮ ಮಧ್ಯ ಕರ್ನಾಟಕದ ಒಂದು ಲೋಕಸಭಾ ಚುನಾವಣೆಯ ಒಂದು ಪ್ರೋಸೆಸ್ ಪ್ರಧಾನಮಂತ್ರಿಗಳ ಒಂದು ಅಧಿಕೃತ ಸಮಾರಂಭದ ಮುಖಾಂತರ ಆಗ್ತಾ ಇರೋದೇ ಇಡೀ ನಮ್ಮ ಮಧ್ಯ ಕರ್ನಾಟಕಕ್ಕೆ, ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ತರುವಂತ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಮಾನ್ಯ ನಿಕಟಪೂರ್ವ ಪ್ರಧಾನಮಂತ್ರಿಗಳಂತ ದೇವೇಗೌಡರು ಅಧಿಕೃತವಾಗಿ ರಾಜ್ಯದಲ್ಲಿ ನಮ್ಮ ರಾಷ್ಟ್ರದಲ್ಲೇ ಎನ್ ಡಿ ಎ ಜೊತೆಗೆ ಕೈ ಜೋಡಿಸಿರೋದು. ಬಿಜೆಪಿ ಮತ್ತೆ ಜೆ ಡಿ ಎಸ್ ನ ಚಿಂತನೆ ರೈತರ ಪರವಾಗಿರುವಂತ ಚಿಂತನೆ ಆಗಿರೋದ್ರಿಂದ ನಿನ್ನೆನೂ ಕೂಡ ಅಧಿಕೃತವಾಗಿ ಜೆ ಡಿ ಎಸ್ ನ ಕಚೇರಿಗೆ ಹೋಗಿ ಅಧಿಕೃತವಾಗಿ ಆಮಂತ್ರಣವನ್ನ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ನಾವೆಲ್ಲರೂ ಕೂಡ ಹೋಗಿ ಕೊಟ್ಟು ಬಂದೀವಿ. ನಾಳೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ವೇದಿಕೆಯಲ್ಲೂ ಕೂಡ ಹಂಚಿಕೊಳ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಂಡಿದ್ದೀವಿ. ನಾಳೆ ಜೆ ಡಿ ಎಸ್ ನ ಕಾರ್ಯಕರ್ತರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡೋರಿದ್ದಾರೆ. ಒಟ್ಟಿನಲ್ಲಿ ನಾಳೆ ನಡೆಯುವಂತಹ ಕಾರ್ಯಕ್ರಮ ಮತ್ತೊಮ್ಮೆ ನಮ್ಮ ಕರ್ನಾಟಕದ ಬಿಜೆಪಿಯ ಒಂದು ಜಯಕ್ಕೆ ಮುಖ್ಯವಾದಂತ ಒಂದು ಕಾರ್ಯಕ್ರಮ, ಈ ಒಂದು ಕೇಂದ್ರೀಕೃತವಾದಂತಹ ಕಾರ್ಯಕ್ರಮ ನಾಳೆ ಆಗುತ್ತೆ ಅಂತೇಳಿ ಅಭಿಮಾನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.